ಹಾಂ, ತಾಲೂಕು ಅಧ್ಯಕ್ಷರು.
एवं गुणविशेषेण विशिष्टायामस्यां शुभजितोऽस्य यजमानस्याः हुसेन नामधेयस्य यजमानस्याः आस्तिका भक्तमहाजनानां क्षेमस्थैर्य धैर्य वीर्य विजय अभय आयुरारोग्य हस्तैश्वर्य अभिवृद्ध्यता फलसिद्ध्यर्थं यजमानस्य कूटाद्रिक्षेत्रस्य सिद्ध्यर्थं यजमानस्य राजकीय क्षेत्रस्य उन्नतोन्नत दिग्विजयता फलसिद्ध्यर्थं उन्नतोन्नत कार्य निर्विघ्नता फलसिद्ध्यर्थं श्री लक्ष्मी गणपति महापूजां च करिष्ये इति सन्तुं गौरीपुत्राय नमः। ಓಂ ಗಣೇಶ್ವರಾಯ ನಮಃ। ಸ್ಕಂದಾಗ್ರಜಾಯ ನಮಃ। ಓಂ ಅವ್ಯಯಾಯ ನಮಃ। ಓಂ ಭೂತಾಯ ನಮಃ। ಸಂಯುತಾಯ ನಮಃ। ಶ್ರೀಮನ್ಮಃ ಸಾಯಿ
ಜನ್ಮಕೃತಪಾಪಾನಾಂ ಪ್ರಾಯಶ್ಚಿತ್ತಂ ದಿನೇ ದಿನೇ ಅಕಾಲಮೃತ್ಯುರಣಂ ಸರ್ವವ್ಯಾಧಿ ನಿವಾರಣಂ.
ಪುರುಷಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ। ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ। ನಭೋ ನಭೋ ಭವತಿ ಜಾಯಮಾನೋನ್ವಾಹ ಹೇತುರುಷಸಾ ಮೇರ್ಥ್ಯಗ್ರೇಃ ಭಾಗಂ ದೇವೇಭ್ಯೋ ವಿನಧಾತ್ಯಾಯಂತು ಚಂದ್ರಮಾಃ ಸ್ಥಿರತಿ ದೀರ್ಘಮಾಯುಃ। ಲಕ್ಷ್ಮೀ ಗಣಪತಿ ಫಲಪ್ರಸಾದ ಫಲಸಿದ್ಧಿರಸ್ತು। ಮಹಾಗಣಪತಿ ಸಂಪೂರ್ಣ ಆಶೀರ್ವಾದ ಫಲಸಿದ್ಧಿರಸ್ತು। ಯಜಮಾನಸ್ಯ ರಾಜಕೀಯ ಕ್ಷೇತ್ರಸ್ಯ ದಿಗ್ವಿಜಯತಾ ಫಲಸಿದ್ಧಿರಸ್ತು।
ಗಣಪತಿ ಅನುಗ್ರಹ ಮಾಡಿದರೆ.
ಲಾಭಂ ಸಂವತ್ಸರಂ ದೀರ್ಘಮಾಯು ಮಹಾಗಣಪತಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇ ಬಾರಿ ಮೊಟ್ಟ ಮೊದಲನೇದಾಗಿ ಮೊದಲನೇದಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ನಮ್ಮ ಆತ್ಮೀಯರು, ನಮ್ಮ ಸಹೋದರರಾದಂತಹ ಶ್ರೀ ಹುಸೇನ್ ಅಣ್ಣವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಏನು ಇವತ್ತು ನಮ್ಮ ಕುರುಡುಮಲೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮಹಾಗಣಪತಿಯನ್ನು ಆಶೀರ್ವಾದ ಪಡೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ. ಏನು ಕ- ಕನ್ನಡ ನೆಲ ಜಲ ಭಾಷೆಯನ್ನು ರ- ರಕ್ಷಣೆ ಮಾಡೋದಂದ್ರೆ ಅಷ್ಟೊಂದು ಈಸಿ ಅಲ್ಲ. ನಮ್ಮ ಗಡಿ ಭಾಗದಲ್ಲಿ ಈ ಥರ ಪರಿಸ್ಥಿತಿ ಇದ್ಕೊಂಡು ಕೂಡ ಒಂದು ಸಿಂಹದ ಗರ್ಜನೆ ರೀತಿ ನುಗ್ಗಿ ಎಲ್ಲದರಲ್ಲೂ ನಾನು ಮುಂದೆ ಇರ್ತೀನಿ, ನಾನು ನನ್ನ ನಾನು ಇದ್ದೀನಿ ಅನ್ನುವಂಥ ಯುವಕರಿಗೆ ಧೈರ್ಯ ಕೊಡ್ತಾ ಇದ್ದಾನೆ. ಅಷ್ಟೇ ಅಲ್ದಿರ ನಮ್ಮ ಯುವಕರು ಅತಿ ನಮ್ಮ ತಾಲೂಕಲ್ಲಿ ಅತಿ ಹೆಚ್ಚಾಗಿ ಯುವಕರು ಆಸೆ ಪಡ್ತಾ ಇದ್ದಾರೆ. ನಮ್ಮ ಹುಸೇನ್ ಅಣ್ಣವರು
ಹ್ಮ್ ಮಾತು ಮಾತು.
ಇನ್ನ ಎಲ್ಲ ಯುವಕರು ಪ್ರತಿಯೊಂದು ಹಳ್ಳಿಯಲ್ಲಿ ಇದ್ದಾರೆ. ನಮ್ಮ ಹುಸೇನ್ ಅಣ್ಣವರ ಸ್ನೇಹಿತರಾಗಿರ್ಬೋದು, ಶ್ರೇಯೋಭಿಲಾಷಿಗಳಾಗಿರ್ಬೋದು, ಎಲ್ಲರೂ ಮುಂದಿನ ದಿನಗಳಲ್ಲಿ ರಾಜಕೀಯಕ್ಕೆ ಬರಬೇಕು ಅಂತ ನಮ್ಗೆ ತುಂಬಾ ಆಸೆ ಇದೆ. ಅದೇ ರೀತಿ ಎಲ್ಲ ಎಲ್ಲ ರಾಜಕೀಯ ಪಕ್ಷಗಳ ಪಕ್ಷಗಳಲ್ಲೂ ಆ, ನಮ್ಮ ಹುಸೇನ್ ಅಣ್ಣವರ ಆ, ಒಡನಾಡಿಗಳಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೇದು ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ ಅಂತ ನನ್ನೊಂದು ಆಸೆ.
ಯಾವ ಪಕ್ಷದಲ್ಲಿ ಗುರುತಿಸ್ಕೋಬೇಕು ಅಂತ ನಿಮ್ ಪ್ರಕಾರ ಯಾವ ಪಕ್ಷ?
ಹಾ ಹಂಡ್ರೆಡ್ ಪರ್ಸ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕಾಂಗ್ರೆಸ್ ಬರಬೇಕು ಅಂತ ನಮ್ಮ ಆಸೆ. ಅವರ ಒಂದು ಚಾಯ್ಸ್ ಏನಿದೆಯೋ ಮುಂದೆ ನೋಡೋಣ. ತಾವು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಲ್ಲೇ ಬಂದು ಒಂದು ಚುನಾವಣೆ ಮಾಡಿ ನಮ್ಮ ಎಲ್ಲರ ಸಹಕಾರನೇ ಇರುತ್ತೆ ಅಂತ ದೇವಸ್ಥಾನದಲ್ಲಿ ಈ ಮಾತು ಹೇಳಕ್ಕೆ ಇಷ್ಟ ಇಷ್ಟಪಡ್ತೀನಿ.
ಬಂದು ಇಲ್ಲಿ ಕು- ಆಂಜನೇಯ ದೇವಸ್ಥಾನ ಸಾರಿ ಆಂಜನೇಯ ದೇವಸ್ಥಾನ ಹೋಗ್ಬೇಕಾಗಿತ್ತು. ಮತ್ತೆ ಹೋಗ್ತೀವಿ ಅಂತ ಫಸ್ಟ್ ಕುರುಡುಮಲೆ ದೇವಸ್ಥಾನ ಗಣೇಶ ಟೆಂಪಲ್ ಅಲ್ಲಿ ವೀಕ್ಷಣೆ ಮಾಡಿ ದೇವರ ಆಶೀರ್ವಾದ ಪಡೆದು ಮತ್ತೆ ಮುಂದಿನ ಏನೇ ಕಾರ್ಯಕ್ರಮ ಹೋದ್ರು ಮುಂದುವರಿಯಬೇಕೆಂದು ಮೊದಲು ಇಲ್ಲಿ ಗಣೇಶನ ದೇವಸ್ಥಾನಕ್ಕೆ ಬಂದು ಗಣೇಶನ ಆಶೀರ್ವಾದ ಪಡೆದಿದ್ದೇವೆ. ಅದೇ ರೀತಿ ಬರುವ ವರ್ಷ ಇನ್ನ ಒಂದು ಒಳ್ಳೆ ಸ್ಥಾನದಲ್ಲಿ ನಿಂತ್ಕೊಂಡು ಇನ್ನ ಒಳ್ಳೆ ಸ್ಥಾನದಿಂದ ಬರ್ತಾರೆ ಎಂದು ನಾವು ಆಶೀರ್ವದಿಸುತ್ತಾ, ಅದೇ ರೀತಿ ಎಲ್ಲರೂ ತಾಲೂಕಿನ ಜನತೆ ಅವ್ರನ್ನ ಹುಟ್ಟುಹಬ್ಬದ ಪ್ರಯುಕ್ತ ಆಶೀರ್ವದಿಸಬೇಕೆಂದು ಕೋರಿಕೊಳ್ಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.